ಭಾರತ ದೇಶವಿದು ನಮ್ಮಯ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು. ಈ ನನ್ನ ದೇಶವು ಪ್ರೀತಿಯ ಪ್ರತಿರೂಪವು. ಶರಣಾಗಿ ಬಂದರೆ ತೋರಿದೆ ಮಮಕಾರವು. ತನ್ನ ಶಿರದಲೆ ಸಂಸ್ಕೃತಿಯನ್ನೇ ಹೊತ್ತುಕೊಂಡು ಮೆರೆದ ಪುಣ್ಯದಂತ ಭೂಮಿ ಇದು. ಭಾರತ ದೇಶವಿದು ನಮ್ಮಯ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು. ಶಾಂತಿ ಮಂತ್ರ ಹೇಳಿದಂತ ಪರಮ ಪೂಜ್ಯ ಗಾಂಧಿಯವರು, ಹೋರಾಟ ಮಾಡಿ ಮಡಿದ ಸುಭಾಷ್ ಚಂದ್ರ ಬೋಸರವರು, ಯೌವನ ಕಾಲದಲ್ಲಿ ದೇಶಕ್ಕೆ ಪ್ರಾಣವ ನೀಡಿರುವ ಭಗತ್ ಸಿಂಗ್ ಅವರ ತ್ಯಾಗವ ಎಂದಿಗೂ ಸ್ಮರಿಸಿರುವ, ಬಂಧನದಲ್ಲಿ ಸಿಲುಕಿರುವ ಭಾರತ ದೇಶವನ್ನು ಮುಕ್ತಿಯ ಗಳಿಸಲು ಮಡಿದಿರುವ ವೀರಾದಿಯ ವೀರರನ್ನು ನೆನೆಸಿ ಸ್ಮರಿಸಿ ಹರಿಸಿ ಹೊಗಳ ಸಮಯವಿದು. ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು. ಬಡವ ಬಂಧು ದೀನ ದಲಿತ ಎಲ್ಲರನ್ನು ಒಂದುಗೂಡಿಸಿ, ಜಾತಿ ಭೇದ ಭಾವವಿರದ ಐಕ್ಯತೆಯ ಗೀತೆಯ ನುಡಿಸಿ, ಶ್ರಾವಣ ಮಾಸದಲ್ಲಿ ದೇಶಕ್ಕೆ ಪ್ರಾಣವ ನೀಡಿರುವ.
ಇಲ್ಲೇ ಯಾಕೆ ಬಂತರ್ತೀರ? ಸರಿ, ಆಯ್ತು, ತಪ್ಪೇ ಮಾಡ್ಯಾರಿ, ಸರಿ.
ಫಸ್ಟ್.
ಕಂಟಿನ್ಯೂ ಫಸ್ಟ್.
ಭಾರತ ದೇಶವಿದು ನಮ್ಮಯ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು. ಈ ನನ್ನ ದೇಶವು ಪ್ರೀತಿಯ ಪ್ರತಿರೂಪವು. ಶರಣಾಗಿ ಬಂದರೆ ತೋರಿದೆ ಮಮಕಾರವು. ತನ್ನ ಶಿರದಲ್ಲಿ ಸಂಸ್ಕೃತಿಯನ್ನೇ ಹೊತ್ತುಕೊಂಡು ಮೆರೆದ ಪುಣ್ಯದಂತ ಭೂಮಿ ಇದು. ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು. ಶಾಂತಿ ಮಂತ್ರ ಹೇಳಿದಂತ ಪರಮ ಪೂಜ್ಯ ಗಾಂಧಿಯವರು, ಹೋರಾಟ ಮಾಡಿ ಮಡಿದ ಸುಭಾಷ್ ಚಂದ್ರ ಬೋಸರವರು, ಯೌವನ ಕಾಲದಲ್ಲಿ ದೇಶಕ್ಕೆ ಪ್ರಾಣವ ನೀಡಿರುವ ಭಗತ್ ಸಿಂಗ್ ಅವರ ತ್ಯಾಗವ ಎಂದಿಗೂ ಸ್ಮರಿಸಿರುವ, ಬಂಧನದಲ್ಲಿ ಸಿಲುಕಿರುವ ಭಾರತ ದೇಶವನ್ನು ಮುಕ್ತಿಯ ಗಳಿಸಲು ಮಡಿದಿರುವ ವೀರಾದಿಯ ವೀರರನ್ನು ನೆನೆಸಿ ಸ್ಮರಿಸಿ ಹರಿಸಿ ಹೊಗಳ ಸಮಯವಿದು. ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು.
ಬಡವ ಬಂಧು ದೀನ ದಲಿತ ಎಲ್ಲರನ್ನು ಒಂದುಗೂಡಿಸಿ, ಜಾತಿ ಭೇದ ಭಾವವಿಲ್ಲದ ಐಕ್ಯತೆಯ ಗೀತೆಯ ನುಡಿಸಿ, ಶ್ರಾವಣ ಮಾಸದಲ್ಲಿ ಸ್ವಾತಂತ್ರ್ಯದ ಸಂಭ್ರಮವ ಪ್ರತಿಯೊಬ್ಬರ ಬಾಳಿನಲ್ಲಿ ಉಣಬಡಿಸಿದ ಈ ದಿನವ, ಎಲ್ಲರೂ ಜೊತೆಯಲ್ಲಿ ನಡೆಯುತ್ತಿರೆ ಅದುವೇ ನಮ್ಮ ಬಲವು. ಭಾರತ ದೇಶದ ಬಾವುಟಕ್ಕೆ ಎಂದೆಂದು ಇರಲಿ ಗೆಲುವು. ನಾವೆಲ್ಲ ಒಂದೇ ಎಂದು ಬದುಕಿ ಬಾಳಿರಿ. ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು. ಈ ನನ್ನ ದೇಶವು ಪ್ರೀತಿಯ ಪ್ರತಿರೂಪವು, ಶರಣಾಗಿ ಬಂದರೆ ತೋರಿದೆ ಮಮಕಾರವು. ತನ್ನ ಶಿರದಲ್ಲಿ ಸಂಸ್ಕೃತಿಯನ್ನೇ ಹೊತ್ತುಕೊಂಡು ಮೆರೆದ ಪುಣ್ಯದಂತ ಭೂಮಿ ಇದು. ಭಾರತ ದೇಶವಿದು ನಮ್ಮ ಹೆಮ್ಮೆಯ ಬೀಡು ಇದು. ಭಾರತ ಮಾತೆಯನ್ನು ಪೂಜಿಸ ಭವ್ಯದ ನಾಡು ಇದು.